ಹಾಯ್, ನಮಸ್ತೆ ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿಗಳಿಗೆ. ಇವತ್ತು ಏನಪ್ಪ ಒಂದು ನ್ಯೂಸ್ ಅಂದರೆ, ನಿಮಗೆ ಕತೆ ಬರೆಯೋಕ್ಕೆ ಬರುತ್ತಾ? ಎಲ್ಲರಿಗೂ ಬಂದೇ ಬರುತ್ತೆ, ಕತೆ ಹೇಳಲಿಕ್ಕೂ ಕೂಡ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಕತೆ ಹೇಳೋಕೆ ಬರೆಯೋಕೆ ಬಂದರೆ ನಿಮಗೆ ಇದು ಹೇಳಿ ಮಾಡಿಸಿದ ವೀಡಿಯೋ ಅಂತ ಹೇಳ್ಬೋದು. ಈ ವಿಡಿಯೋ ಕೊನೆ ತನಕ ನೋಡಿ, ಯಾಕಂದರೆ ಮಧ್ಯದಲ್ಲಿ ಮಿಸ್ ಮಾಡಿದ್ರೆ ನಿಮಗೆ ಏನು ಕೂಡ ತಿಳಿಯಲ್ಲ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಏನು ವಿಷಯ ಅಂದರೆ, ನೀವು ಒಂದು ಕತೆ ಬರೆದ್ರೆ ನೀವು ಅದರಲ್ಲಿ ಚೆನ್ನಾಗಿ ಬರೆದು ನೀವು ಅವರಿಗೆ ಅವರು ನಿಮ್ಮನ್ನು ಸೆಲೆಕ್ಟ್ ಮಾಡಿದರೆ ನೀವು ಕೂಡ ಬಹುಮಾನ ಗೆಲ್ಬೋದು. ಬಹುಮಾನ ಎಷ್ಟಂತ ಅಂದ್ಕೊಂಡಿದ್ದೀರಾ? 1000 ರೂಪಾಯಿ, 500 ರೂಪಾಯಿ, 200 ರೂಪಾಯಿ ಅಲ್ಲ, ಓಕೆನಾ? ಅದು ಹೆಚ್ಚೆಚ್ಚು ರೀತಿ ಹಣದ ಬಹುಮಾನ ಇದೆ. ಮುಂದೆ ಹೇಳ್ತೀನಿ ಏನಂತ, ಎಷ್ಟಂತ, ಏನು ಕತೆ, ಹೇಗೆ ಬರೆಯೋದು, ಹೇಗೆ ಕಳಿಸೋದು ಅವ್ರಿಗೆ ಎಲ್ಲನೂ ಹೇಳ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ, ಓಕೆನಾ? ಈಗ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನು ವಿಡಿಯೋ ಅಂದರೆ, ಈಗ ಒಂದು ನ್ಯೂಸ್, ಒಂದು ಪುಟ್ಟ ಕತೆ ಸ್ಪರ್ಧೆ ಅಂತ, ಸ್ಮಾಲ್ is big. ಏನಂದರೆ ಕತೆ ಬರೆಯೋಕೆ ಬಂದರೆ ಸಾಕು, ಅದು ಒಂದೊಂದು ಪೇಜ್ ಗಟ್ಟಲೆ ಎಲ್ಲ ಬರೀಲಿಕ್ಕಿಲ್ಲ. ಬರೀ 25 ಶಬ್ದಗಳಲ್ಲಿ ಮಾತ್ರ, 25 ಸಾಲು ಕೂಡ ಅಲ್ಲ, ಶಬ್ದಗಳು 25 ವರ್ಡ್ಸ್ ಮಾತ್ರ, 25 ವರ್ಡ್ಸಲ್ಲಿ ಬರೀಬೇಕಷ್ಟೆ. ಕತೆ ಬರೆದು ಅವ್ರಿಗೆ ಕಳಿಸಿದ್ರೆ ಸಾಕು. ಒಬ್ಬರು ಒಂದೇ ಕತೆ ಬರೀಬೇಕು, ಓಕೆನಾ? ತುಂಬ ಜಾಸ್ತಿ ಜಾಸ್ತಿ ಬರೆದು ಅಪ್ಲೋಡ್ ಎಲ್ಲ ಮಾಡೋಕೆ ಹೋಗಬೇಡಿ. ನಿಮ್ಮನ್ನು ಅವರು ಸೆಲೆಕ್ಟ್ ಮಾಡದೆ ಹಾಗೆ ಇರ್ಬೋದು. ಒಂದು ಕತೆ ಮಾತ್ರ ಬರೆದವರಿಗೆ ಕಳಿಸಿದರೆ ಸಾಕು. ಒಟ್ಟು 53 ಬಹುಮಾನ ಇರುತ್ತೆ. ಅದರಲ್ಲಿ ನೀವು ಕೂಡ ಒಬ್ಬರು ಆಗ್ಬೋದು ಚೆನ್ನಾಗಿ ಬರೆದ್ರೆ. ನೀವು ಚೆನ್ನಾಗಿ ಬರೀತೀರಾ ಅಂತ ಅಂದ್ಕೊಂಡಿದ್ದೀನಿ, ಓಕೆನಾ? ಚೆನ್ನಾಗಿ ಬರೀರಿ. ಫಸ್ಟ್ನೇ ಬಹುಮಾನ ಎಷ್ಟಿದೆ? 10,000. ಸೆಕೆಂಡ್ 5, ಥರ್ಡ್ 3000. ಒಟ್ಟು 3 ಬಹುಮಾನ, ಪ್ರಥಮ, ದ್ವಿತೀಯ, ತೃತೀಯ. ಮತ್ತು 50 ಕತೆಗಳಿಗೆ ತಲಾ 1,000 ರೂಪಾಯಿ ಬಹುಮಾನ. 50 ತುಂಬ ಜನ ಕತೆ ಬರೆದಿರ್ತಾರೆ, ಅದರಲ್ಲಿ 50 ಜನನ ಸೆಲೆಕ್ಟ್ ಮಾಡಿಕೊಂಡು 50 ಜನಕ್ಕೂ ಕೂಡ ಒಂದೊಂದು ಸಾವಿರ ಕೊಡ್ತಾರೆ. ನೀವು ಅದರಲ್ಲಿ ಸೆಲೆಕ್ಟ್ ಆದರೂ ಕೂಡ ಆಗ್ಬೋದು, ಟ್ರೈ ಮಾಡಿ, ಓಕೆನಾ? All the best. 50 ಶಬ್ದಗಳು ಮಾತ್ರ ಇರಬೇಕು, ಜಾಸ್ತಿ ಇರಬಾರ್ದು. ಲೆಕ್ಕ ಹಾಕಿ ಚೆನ್ನಾಗಿ ಬರೀರಿ, ಓಕೆನಾ? ಅವ್ರದ್ದು ಇಲ್ಲೇ ವೆಬ್ಸೈಟ್ ಲಿಂಕ್ ಇದೆ ನೋಡಿ, ಇಮೇಲ್ ID ಕೂಡ ಇದೆ, ಅಲ್ಲೇ ಕಳುಹಿಸಿ. Last date August 30. Okay, thank you. Like ಮಾಡಿ, ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ ವೀಡಿಯೋನ, ಯಾಕೆಂದರೆ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗ್ಬೋದು, ಓಕೆನಾ? Thanks.